ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ ಇಲ್ಲಿ ಬರೋಬ್ಬರಿ 4 ಹೊಸ ಬದಲಾವಣೆಗಳು ಜಾರಿ. ಹೌದು ವೀಕ್ಷಕರೇ, ಇಲ್ಲಿ ಒಂದಲ್ಲ ಎರಡಲ್ಲ, ಸುಮಾರು 4 ಬದಲಾವಣೆಗಳು ಇದೀಗ ನಿಮ್ಮ 11ನೇ ಕಂತಿನ ಹಣಕ್ಕೆ ಜಾರಿಗೆ ಆಗುತ್ತೆ. ಸೊ ನೀವು ಈ 4 ಬದಲಾವಣೆಗಳು ನಿಮಗೆ ಗೊತ್ತಿರಲೇಬೇಕು. ಯಾಕಂತಂದರೆ ನಿಮಗೆ 11ನೇ ಕಂತಿನ ಹಣ ಬರಬೇಕು ಅಂತಂದರೆ ಈ 4 ಬದಲಾವಣೆಗಳನ್ನು ನೀವು ಪಾಲಿಸಲೇಬೇಕು. ಸೊ ಈ ಬದಲಾವಣೆಗಳನ್ನು ಅವರೇ ಮಾಡಿರುವಂಥದ್ದು, ಅಂತಂದರೆ ಗೃಹಲಕ್ಷ್ಮಿ ಇಲಾಖೆಯವರು, ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಮಾಡಿರ್ತಾರೆ. ಸೊ ಇದರಲ್ಲಿ ಭರ್ಜರಿ ಗುಡ್ ನ್ಯೂಸ್ಗಳು ಕೂಡ ಇದೆ. ಸೊ ಇದನ್ನು ನೀವು ಕೇಳಿದರೆ ಖಂಡಿತ ಖುಷಿ ಪಡ್ತೀರಾ. ಕೊನೆಯದಾಗಿ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ಗಳು ಕೂಡ ಬಂದಿದ್ದಾವೆ. ಹಾಗಾದರೆ ಈ 4 ಬದಲಾವಣೆಗಳು, ಈ ಕೇವಲ ಬದಲಾವಣೆಗಳು ಅಂತಲ್ಲ, ಭರ್ಜರಿ 4 ಬದಲಾವಣೆಗಳು ಅಂತ ಹೇಳ್ತಾನೆ. ಯಾಕಂತಂದ್ರೆ ಇದನ್ನ ಕೇಳಿಸ್ಕೊಂಡ್ರೆ ನೀವೇ ಇಲ್ಲಿ ಖುಷಿ ಪಡ್ತೀರಾ. ಸೊ ಹಾಗಾದರೆ ಈ 4 ಬದಲಾವಣೆಗಳನ್ನು ನಾನು ನಿಮಗೆ ಒಂದಾದ್ಮೇಲೆ ಒಂದೊಂದು ತಿಳಿಸ್ತಾ ಹೋಗ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಈ ವಿಡಿಯೋನ ನಾನು ತುಂಬ ಶಾರ್ಟಾಗಿ ಮಾಡ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ವಾಚ್ ಮಾಡಿ, ಈ ವಿಡಿಯೋನ ಕೂಡ ಸ್ಕಿಪ್ ಮಾಡಬೇಡಿ. ಓಕೆ ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ ಸಂಬಂಧಿಸಿದಂತೆ ಈ 4 ಬದಲಾವಣೆಗಳು, ಒಂದನೇ ಬದಲಾವಣೆ ಏನು, ಎರಡನೇ ಬದಲಾವಣೆ, ಮೂರನೇ ಬದಲಾವಣೆ, ನಾಲ್ಕನೇ ಬದಲಾವಣೆ, ಹೀಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ವಾಚ್ ಮಾಡಿ. ಸೊ ಈ ಬದಲಾವಣೆಗಳನ್ನು ತಿಳಿಸ್ಕೊಡೋಕ್ಕಿಂತ ಮುಂಚೆ ನೀವು ಯಾರಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದಾರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಹೆಲ್ಪ್ ಆಗೇ ಆಗುತ್ತೆ ಅಂತ ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾನೆ. ಈಗಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ವೀಕ್ಷಕರೇ, ನೀವು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಪಕ್ಕದಲ್ಲಿ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಾವು ಕೂಡ ಒಂದು ವಿಡಿಯೋ ಮಾಡಬೇಕಂತಂದ್ರೆ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ ವೀಕ್ಷಕರೇ, ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತಾ ಇದ್ದಾನೆ. ನಿಮ್ಮ ಪಕ್ಕದಲ್ಲಿನೇ ಇರುವಂತಹ ಒಂದೇ ಒಂದು ಲೈಕ್ ಮಾಡಿ ಪ್ಲೀಸ್. ನಾನು ಈ ವಿಡಿಯೋಗೆ ಕೇವಲ ನಿಮ್ಮಿಂದ ಇಲ್ಲಿ 2,000 ರಿಂದ 2,500 ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಸೊ ಅಷ್ಟಾಗಲ್ಲ, ಅಟ್ಲೀಸ್ಟ್ 1,500 ಲೈಕ್ಸ್ ಆದರೂ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ಮೊದಲನೆಯ ಬದಲಾವಣೆಗಳು ಏನಂತಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 10ನೇ ಕಂತಿನ ಹಣ ಬಂದಿದೆ. ಆದರೆ ಇವಾಗ 11ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ರಲ್ಲ, ಇಂಥವ್ರಿಗೆ ಇದು ಅಪ್ಲೈ ಆಗುತ್ತೆ. ಏನು ಬದಲಾವಣೆ ಅಂತಂದರೆ, ಇಲ್ಲಿ ಕೇವಲ ಈ 11ನೇ ಕಂತಿನ ಹಣದ 2,000 ರೂಪಾಯಿ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರಿ. ಸೊ ಇದರಲ್ಲೂ ಕೂಡ ಒಂದು ಬದಲಾವಣೆ ಆಗಿದೆ. ಏನಪ್ಪಾ ಅಂತಂದರೆ, ಇವರು ಸುಮಾರು 15 ದಿನಗಳ ಕಾಲ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನು ಹಾಕ್ತಾರೆ. ಸೊ ಇದು ಒಂದು ನಾರ್ಮಲ್ ಆಗಿ ಹೇಳಬೇಕು ಅಂತಂದರೆ 15ನೇ ತಾರೀಕಿನ ಮೇಲ್ಪಟ್ಟು ಹಾಕ್ತವೆ ಅಂತ ಹೇಳಿರುವಂಥದ್ದು. ಆದರೆ ಇನ್ನೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣವನ್ನು ಹಾಕಿಲ್ಲ. ಯಾಕಂತಂದರೆ 10ನೇ ಕಂತಿನ ಹಣ ಬೇಗ ಬಂತು. ಸೊ ಈ ಟೈಮ್ನಲ್ಲಿ 10ನೇ ಕಂತಿನ ಹಣ ಹಾಕಬೇಕಾಗಿತ್ತು. ಆದರೆ ಇವರು 11ನೇ ಕಂತಿನ ಹಣಕ್ಕೆ ವೇಟ್ ಮಾಡಿಸ್ತಾ ಇದ್ದಾರೆ. ಸೊ ಇಲ್ಲೇನು ಭರ್ಜರಿ ಬದಲಾವಣೆ ಅಂತ ನೋಡೋದಾದ್ರೆ, ಸೊ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಒಂದು ಖುಷಿಯ ವಿಚಾರ ಏನಂತಂದರೆ, ಇಲ್ಲಿ 10ನೇ ಕಂತಿನ ಹಣ ಬೇಗ ಬಂದಿದೆ, 11ನೇ ಕಂತಿನ ಹಣ ಕೂಡ ಬೇಗನೆ ಬರುತ್ತೆ ಅಂತಲೇ ಹೇಳ್ಬಹುದು. ಹಾಗಾದರೆ 15 ದಿನಗಳ ಕಾಲ ಒಳಗೆ ಇದು ಬರುತ್ತೆ ಅಂತಲೇ ಹೇಳ್ಬಹುದು. ಅಂತಂದರೆ ನಿಮಗೆ ಹಿಂದೆಲ್ಲ ಇವಾಗ 15ನೇ ತಾರೀಕಿನ ಮೇಲ್ಪಟ್ಟು ಬರುತ್ತೆ, ಆದರೆ ಇವಾಗ 15ನೇ ತಾರೀಕಿನ ಒಳಗೇ ನಿಮಗೆ ಈ 11ನೇ ಕಂತಿನ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ಭರ್ಜರಿ ಬದಲಾವಣೆ ಅಂತಲೇ ಹೇಳ್ಬೋದು. ಇವಾಗ ಎರಡನೆಯ ಬದಲಾವಣೆಯನ್ನು ನೋಡ್ತಾ ಹೋಗೋಣ ವೀಕ್ಷಕರು. ಎರಡನೆಯ ಬದಲಾವಣೆ ಏನಪ್ಪಾ ಅಂತಂದರೆ, ಸಾಕಷ್ಟು ಜನ ಫಲಾನುಭವಿಗಳಿಗೆ 1ರಿಂದ 9ನೇ ಕಂತಿನ ಹಣ ಮಾತ್ರನೇ ಬಂದಿದೆ, ಆದರೆ ಅವರಿಗೆ 10ನೇ ಕಂತಿನ ಹಣ ಬಂದಿರಲಿಲ್ಲ. ಅಂಥವರಿಗೆ ಇದೀಗ ಒಂದು ಸಂತಸದ ಸುದ್ದಿ ಏನಪ್ಪಾ ಅಂತಂದರೆ, ನಿಮಗೆ ಟೋಟಲ್ ಆಗಿ 4,000 ರೂಪಾಯಿ ಹಣ ಜಮೆ ಆಗುತ್ತೆ. ಇಲ್ಲಿ 11ನೇ ಕಂತಿನ ಹಣ ಹಾಗೂ 10ನೇ ಕಂತಿನ ಹಣ ಒಂದೇ ಬಾರಿಗೆ ಸೇಮ್ ಟೈಮ್ನಲ್ಲಿ ನಿಮಗೆ ಕ್ರೆಡಿಟ್ ಆಗುತ್ತೆ. ಸೊ ಇದು ಟೋಟಲ್ ಆಗಿ ನಿಮ್ಮ ಖಾತೆಗಳಿಗೆ ಇದು 4,000 ರೂಪಾಯಿ ಹಣ ಜಮೆ ಆಗುತ್ತೆ. ಇದು ಕೂಡ ಒಂದು ಎರಡನೆಯ ಬದಲಾವಣೆ ಆಗಿರುತ್ತೆ. ಇವಾಗ ಮೂರನೆಯ ಬದಲಾವಣೆ ಏನು ಅಂತಂದರೆ, ಸಾಕಷ್ಟು ಜನ ಫಲಾನುಭವಿಗಳಿಗೆ ಒಂದು ಪ್ರಾಬ್ಲಮ್ ಆಗ್ತಾ ಇತ್ತು, ಅಂಥವರಿಗೆ ಒಂದು ಸಂತಸದ ಸುದ್ದಿ ಬಂದಿದೆ. ಸೊ ಮೊದಲಿಗೆ ನೀವು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸರ್, ನಮಗೆ ಯಾವುದೇ ಒಂದು ಕಂತಿನ ಹಣ ಬಂದೇ ಇಲ್ಲ, ನಾವು ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು ಅಂತ ಸಾಕಷ್ಟು ಜನ ಫಲಾನುಭವಿಗಳು ಕೇಳ್ತಾನೆ ಇದ್ದಾರೆ.
ಇಂಥವರಿಗೆ ಟೋಟಲ್ ಆಗಿ ಇಲ್ಲಿ 20,000 ರೂಪಾಯಿ ಹಣ ಬಂದಿದೆ. ಸೊ ಈ 11ನೇ ಕಂತಿನ ಹಣ ಬರೋಷ್ಟರೊಳಗಡೆ ನಿಮಗೆ ಹಣ ಹಾಕ್ತಾರಂತೆ. ಸೊ ಟೋಟಲ್ ಆಗಿ ನಿಮಗೆ 22,000 ರೂಪಾಯಿ ಹಣ ಕೂಡ ಬರುವಂತಹ ಸಾಧ್ಯತೆ ಇದೆ. ಹಾಗೇನಾದರೂ ಬಂತು ಅಂತಂದರೆ ನನಗೆ ಯಾರಾದರೂ ನೀವು ತಿಳಿಸಿದರೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೇನೆ. ಸೊ ಅದನ್ನು ನೀವೇ ತಿಳಿಸಬೇಕು. ಸೊ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಇರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ತಿಳಿಸಬಹುದಾಗಿರುತ್ತೆ. ಸೊ ಇದು ಮೂರನೇ ಬದಲಾವಣೆ ಆಗಿರುತ್ತೆ. ಎಲ್ಲ ಅಮೌಂಟನ್ನು ಇವರು ಒಂದೇ ಬಾರಿಗೆ ಹಾಕ್ತಾರೆ, ಬಟ್ ನೀವು ರೀ ಅಪ್ಲಿಕೇಶನ್ ಹಾಕಿರಬೇಕಾಗುತ್ತೆ. ಇವಾಗ ನಾಲ್ಕನೆಯ ಬದಲಾವಣೆ ಏನಂತಂದರೆ, ಇದು ಕೂಡ ಒಂದು ಸಂತಸದ ಸುದ್ದಿ, ಇದು ಕೂಡ ಒಂದು ಭರ್ಜರಿ ಬದಲಾವಣೆ. ಏನಪ್ಪ ಅಂತಂದರೆ, ಇವಾಗಲೇ ಸಾಕಷ್ಟು ಜನರಿಗೆ ಅಲ್ಲಿ GST payer, tax payer ಮತ್ತು ಇನ್ನಿತರ ಏನೇನೋ ತೋರಿಸ್ತಾ ಇತ್ತು. ಎಲ್ಲ ಡಾಕ್ಯುಮೆಂಟ್ಸು ಸರಿಯಾಗಿದ್ದರೂ ಕೂಡ ಅವರಿಗೆ ಈ ಉಚಿತ ಅಕ್ಕಿ ಹಣನೂ ಕೂಡ ಬರ್ತಾ ಇರಲಿಲ್ಲ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಬರ್ತಾ ಇರಲಿಲ್ಲ. ಅಂಥವರಿಗೆ ಇದೀಗ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಪ್ಪ ಅಂತಂದರೆ, ಸಾಕಷ್ಟು ಜನ ಫಲಾನುಭವಿಗಳಿಗೆ ಇದಾಗಲೇ ನಿಮಗೆ ಏನು ಈ ಈ ರೀತಿ ಶೋ ಆಗ್ತಾ ಇತ್ತಲ್ವಾ, ಯಾವಾಗಿಂದ ನಿಮಗೆ ಈ ರೀತಿ ಶೋ ಆಗ್ತಾ ಇದೆಯಲ್ಲ, ಆ ಕಂತಿನ ಹಣ ಎಲ್ಲವನ್ನು ಕೂಡ ಇವರು ಹಾಕ್ತಾರಂತೆ. ಸೊ ವೇಟ್ ಮಾಡಿ. ಇದು ಆಗಿತ್ತು. ಇದು ಕೂಡ ನಿಮಗೆ 11ನೇ ಕಂತಿನ ಹಣದ ಜೊತೆಗೇ ಬರುತ್ತೆ. ಸೊ ಯಾರಿಗೆ ಈ ಟ್ಯಾಕ್ಸ್ ಪೇರು, GST payer ಅಂತ ತೋರಿಸ್ತಾ ಇತ್ತಲ್ಲ ಅವರಿಗೆ. ಸೊ ಈ 4 ಬದಲಾವಣೆಗಳನ್ನು ಎಲ್ಲರಿಗೂ ಕೂಡ ತಿಳಿಸಿ. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಮತ್ತು ನಿಮಗೆ ಏನಾದರೂ ಡೌಟ್ಗಳಿದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ನಿಮಗೇನಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ.